DK ಸಾಹೇಬರು ಹೈಕಮಾಂಡ್ ಅವ್ರ ಜೊತೆ ಮಾತನಾಡಿ ಅದು ಡಿಸಿಷನ್ ತಗೋತೀನಿ ಅಂತ ಹೇಳಿದರು ಅಂತ ಹೇಳಿದ್ರು. ಅದಾದಮೇಲೆ ಪತ್ರಿಕೆನಲ್ಲಿ ಕೂಡ ನಾನು ತಿಳಿದಿರೋ ಮಟ್ಟಿಗೆ ಅವರೇನೋ 15ನೇ ತಾರೀಕು ಅಂದರೆ ಇವತ್ತಿರ್ಬೋದು, ನಾಳೆ ಅವರು ಬೆಂಬಲಿಗರು ಸಭೆ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗಿದೆ.
16, 16.
ಆದರೆ ಇಲ್ಲಿ ಸ್ಥಳೀಯ ಮುಖಂಡರಿಗಿರ್ಬೋದು, ನಮ್ಮ ಜಿಲ್ಲಾಧ್ಯಕ್ಷರಿರ್ಬೋದು, ವೈಯಕ್ತಿಕವಾಗಿ ನನಗಿರ್ಬೋದು, ಶರಣ್ ಪ್ರಕಾಶ್ ಅವರಿಗಿರ್ಬೋದು, ಯಾವುದೇ ರೀತಿಯಾದಂಥ ಸಂಪರ್ಕ ಅವರು ಮಾಡಿಲ್ಲ. ಸೊ ಏನು ನಿಮ್ಗೆ ಎಷ್ಟು ಮಾಹಿತಿ ಇದೆ ಅಷ್ಟೇ ಮಾಹಿತಿ ನಮಗಿದೆ. ಅದಾಗಲೇ ಸ್ಪಷ್ಟವಾಗಿ DK Shivakumar ಅವರು ತಮ್ಗೆ ಆಗಲೇ ಉತ್ತರ ಕೊಟ್ಟಿದ್ದಾರೆ. ನೋಡೋಣ, ಅವ್ರೇನು ನಾಳೆ ಏನು ಬೆಂಬಲಿಗರ ಸಭೆ ಮಾಡ್ತಾರೆ ಅದರ ಅವ್ರಿಗೆ ಬಿಟ್ಟು ವಿಚಾರ, ನಮ್ದಲ್ಲ.
ಇಲ್ಲ, ಅದು ಅವ್ರಿಗೆ ಬಿಟ್ಟಿದ್ದು ಸರ್, ಬಂದ್ರೆ ತಾವು ಸ್ವಾಗತ.
ನಾನು ನೋಡಿ, ವೈಯಕ್ತಿಕವಾಗಿ ಇರ್ಬೋದು ಅಥವಾ ನಮ್ಮ ಕುಟುಂಬದ ಇರ್ಬೋದು, ಅಲ್ಟಿಮೇಟ್ಲಿ ಏನು ಪಕ್ಷ ನಿರ್ಧಾರ ತಗೊಳುತ್ತೆ ಅದಕ್ಕೆ ನಾವೆಲ್ಲರೂ ಬದ್ಧರಾಗಿ ಆಗ್ಲೇಬೇಕಾಗುತ್ತೆ. ಆದರೆ ಇಲ್ಲಿವರೆಗೂ ಆ ಪ್ರಸ್ತಾವನೆ ನಮ್ಮ ಮುಂದೆ ಇರಲಾರ್ದ ಕಾರಣ ನಾನು ಏನು ಹೇಳಿದ್ರು ಅಪ್ರಸ್ತುತ. ಈಗ ನಮಗೆ ನೀವು ಬಂದು ನಾನು ಜಾಯ್ನ್ ಆಗಬೇಕು ಅಂದರೆ ಅವಾಗ ನಾನು ಏನಾದರೂ ಕಾಮೆಂಟ್ ಮಾಡ್ಬೋದು. ಇಲ್ಲಿ ಅಟ್ಲೀಸ್ಟ್ ನಮ್ಮ ಜಿಲ್ಲಾ ಅಧ್ಯಕ್ಷರಿಗೆ ಮಾಹಿತಿ ಇದ್ರೆ ನಾನು ಏನಾದರೂ ಕಾಮೆಂಟ್ ಮಾಡ್ಬೋದಾಯ್ತು. ಅಂಥದ್ದು ಯಾವುದೂ ಇಲ್ಲ. ಸೌಜನ್ಯ ಭೇಟಿಗೆ ಹೋಗಿ ಅಲ್ಲಿ PCC ಅಧ್ಯಕ್ಷರಿಗೆ ಮಾತನಾಡಿದರೆ ಅಷ್ಟಕ್ಕೆ ಸೀಮಿತ ಇದೆ ಸದ್ಯಕ್ಕೆ. Okay sir, thank you.